ನಮಸ್ಕಾರ ವೀಕ್ಷಕರೇ, ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತುಗುರು ಗಿರೀಶ್ ಗುರೂಜಿಯವರಿದ್ದಾರೆ. ವೀಕ್ಷಕರೇ, ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಪ್ರತಿ ಮಂಗಳವಾರ ಬುಧವಾರ ಗುರೂಜಿಯವರನ್ನು ಉಚಿತವಾಗಿ ನೇರವಾಗಿ ಭೇಟಿಯಾಗೋದ್ರ ಮುಖಾಂತರವಾಗಿ ತಾವು ಗುರೂಜಿಯವರೊಂದಿಗೆ ತಮ್ಮ ಸಂಕಷ್ಟಗಳನ್ನು ಹಂಚ್ಕೊಳ್ಬೋದು ಅಂತ ಹೇಳ್ತಾ ಇದ್ದೇನೆ. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡ್ಬೋದು. ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯವನ್ನು ಕಮೆಂಟ್ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ತಾವು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು ಅಂತ ಹೇಳ್ತಾ ಬನ್ನಿ, 2019ರ ಫೆಬ್ರವರಿ ತಿಂಗಳ ಕನ್ಯಾ ರಾಶಿಯ ರಾಶಿ ಭವಿಷ್ಯ ಹೇಗಿದೆ ಅಂತ ಗುರೂಜಿಯವರು ನಮ್ಮೊಟ್ಟಿಗಿದ್ದಾರೆ, ತಿಳಿಸ್ಕೊಡ್ತಾರೆ. ಬನ್ನಿ ತಿಳ್ಕೊಳ್ಳೋಣ. ನಮಸ್ತೆ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ಫೆಬ್ರವರಿ ತಿಂಗಳ ಕನ್ಯಾ ರಾಶಿಯ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಕನ್ಯಾ ರಾಶಿಗೆ ಫೆಬ್ರವರಿ ತಿಂಗಳು ನೋಡೋದಾದರೆ ಸ್ವಲ್ಪ ಸಾಧಾರಣದಿಂದ ಮಿಶ್ರ ಫಲ ಅಂತ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಕನ್ಯಾ ರಾಶಿಯವರಿಗೂ ಕೂಡ ಕೆಲವೊಂದು ಗ್ರಹಗಳ ಸ್ಥಾನ ಪರಿವರ್ತನೆ ಇದೆ. ರವಿಯ ಸ್ಥಾನ ಪರಿವರ್ತನೆ ಇದೆ 13ನೇ ತಾರೀಕಿಗೆ, ಜೊತೆಗೆ ಬುಧನ ಸ್ಥಾನ ಪರಿವರ್ತನೆ ಕೂಡ ಇದೆ 25ನೇ ತಾರೀಕಿಗೆ, ಕುಜನ ಸ್ಥಾನ ಪರಿವರ್ತನೆ ಇದೆ 6ನೇ ತಾರೀಕಿಗೆ, ಜೊತೆಗೆ ಶುಕ್ರ ಕೂಡ 25ನೇ ತಾರೀಕಿಗೆ ಸ್ಥಾನ ಪರಿವರ್ತನೆ ಮಾಡ್ತಿದ್ದಾನೆ. ಇದರಿಂದಾಗಿ ಯಾವ ರೀತಿಯ ಫಲಾಫಲಗಳನ್ನು ನಾವು ಕನ್ಯಾ ರಾಶಿಯ ಮೇಲೆ ಪ್ರಭಾವ ಬೀರುತ್ತೆ ಅಂತ ನೋಡೋಣ. ರವಿಯಿಂದ ನೋಡೋದಾದರೆ ರವಿ ಕನ್ಯಾ ರಾಶಿಯವರಿಗೆ ಪಂಚಮದಲ್ಲಿ ಸ್ಥಿತನಾಗಿದ್ದಾನೆ. ಗೋಚಾರದಲ್ಲಿ ಪಂಚಮದಲ್ಲಿದ್ದ ರವಿ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಯಾವ ರೀತಿಯ ಫಲ ಕೊಡ್ತಾನೆ ಅಂತಂದರೆ ನೋಡಿ, ನಿಮ್ಮ ತಂದೆ ತಾಯಿಯ ಜೊತೆಗೆ ವೈರತ್ವದ ಭಾವನೆ, ಅವರಿಗೆ ತಂದೆ ಜೊತೆಗೆ ಸ್ವಲ್ಪ ಕಿರಿಕಿರಿ ಮಾಡಿಕೊಳ್ಳುವಂಥ ಹವ್ಯಾಸಗಳನ್ನು ಮಕ್ಕಳಲ್ಲಿ ಉದ್ಭವ ಆಗುವ ಸಾಧ್ಯತೆ, ನಿಮಗೆ ಪ್ರತಿ ಉತ್ತರ ಕೊಡುವ ಸಾಧ್ಯತೆ ಇರುತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ಸ್ವಲ್ಪ ವಿದ್ಯೆಯಲ್ಲಿ ಆ ಟ್ಯಾಲೆಂಟು, ಆ ವಿದ್ಯೆಯನ್ನು ಗ್ರಹಿಸುವಂಥ ಒಂದು ಕ್ಷಮತೆನ ಕಡಿಮೆ ಆಗುವ ಸಾಧ್ಯತೆ ಕೂಡ ನಾವು ರವಿಯಲ್ಲಿ ಇದ್ದಾಗ ನೋಡುವ ಸಾಧ್ಯತೆ ಇದೆ. ಮತ್ತು ನೀವೇನಾದರೂ ಸಹಾಯ ಹಸ್ತ ನಿಮ್ಮ ಹಿರಿಯರಿಂದ ಇಲ್ಲಾಂದರೆ ಅಣ್ಣಂದರಿಂದ ಸ್ವಲ್ಪ ಕೇಳ್ತಿದ್ರೆ, ಸೊ ಆ ಸಹಾಯ ಹಸ್ತ ನಿಮ್ಗೆ ದೊರಕದೇ ಇರುವ ಸಾಧ್ಯತೆ ಕೂಡ ರವಿ ಪಂಚಮದಲ್ಲಿದ್ದಾಗ ಈ ರೀತಿಯ ಫಲಗಳನ್ನು. ಮತ್ತು ನಿಮ್ಮಲ್ಲಿ ಸ್ವಲ್ಪ ಮಾನಸಿಕ ಒತ್ತಡ ಕೂಡ ನಾವಿಲ್ಲಿ ನೋಡುವ ಸಾಧ್ಯತೆ ಇದೆ. ಮತ್ತು ಎಲ್ಲ ಕೆಲಸ ಕಾರ್ಯಗಳು ಸ್ವಲ್ಪ ಮಟ್ಟಿಗೆ ವಿಳಂಬಗಳು ಕೂಡ ಇಲ್ಲಿ ನಾವು ರವಿಯಿಂದ ಪಂಚಮದಲ್ಲಿದ್ದಾಗ, ಮುಖ್ಯವಾಗಿ ಸರ್ಕಾರ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ವಿಳಂಬಗಳನ್ನು ರವಿ ಇಲ್ಲಿ ಪಂಚಮದಲ್ಲಿದ್ದಾಗ ಸೂಚನೆ ಮಾಡ್ತಾನೆ. ಇದು 13ನೇ ತಾರೀಕಿನವರೆಗೂ ಈ ಥರ ಫಲಗಳನ್ನು ರವಿಯಿಂದ ನಿರೀಕ್ಷಣೆ ಮಾಡ್ಬೋದು. ಯಾವಾಗ ರವಿಯ ಸ್ಥಾನ ಪರಿವರ್ತನೆ ಆಗುತ್ತೆ 13ನೇ ತಾರೀಕಿಗೆ ಷಷ್ಠಕ್ಕೆ ಹೋಗ್ತಾರೆ. ಷಷ್ಠಕ್ಕೆ ಹೋದಾಗ 6ನೇ ಸ್ಥಾನದಲ್ಲಿ ಹೋದಾಗ ರವಿ ತುಂಬ ಅದ್ಭುತವಾದ ಫಲವನ್ನು ನಾವಿಲ್ಲಿ ಕನ್ಯಾ ರಾಶಿಯವರಿಗೆ ನಿರೀಕ್ಷಣೆ ಮಾಡ್ಬೋದು. ಯಾವ ರೀತಿಯ ಫಲಾಫಲಗಳು ಅಂತಂದರೆ ನೋಡಿ, ಯಾವುದೇ ಕೆಲಸ ಕಾರ್ಯಗಳು ನಿಮಗೆ ಇಷ್ಟು ದಿವಸ ಹಿನ್ನಡೆ ಆಗಿತ್ತು, ಆ ಎಲ್ಲ ಕೆಲಸ ಕಾರ್ಯಗಳು ಹಂತ ಹಂತವಾಗಿ ನಿಮಗೆ ಪ್ರಗತಿ ಆಗ್ತಾ ಹೋಗುತ್ತೆ. ಎಷ್ಟು ಕಷ್ಟಕರವಾದ ಕೆಲಸ, ಅಸಾಧ್ಯವಾದ ಕೆಲಸ ಅಂದ್ಕೊಂಡಿರ್ತೀರಾ, ಅದು ನಿಮಗೆ ಈಗ ಸುಗಮವಾಗಿ ಸಾಧನೆ ಆಗುವ ಸಾಧ್ಯತೆ ನಾವಿಲ್ಲಿ ರವಿ ಷಷ್ಠದಲ್ಲಿದ್ದಾಗ ನೋಡುವ ಸಾಧ್ಯತೆ ಇದೆ. ಯಾರು ಸರ್ಕಾರಿ ಸಂಬಂಧಿತ ಕೆಲಸ ಮಾಡ್ತಿರ್ಬೋದು, ಇಲ್ಲ ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿರ್ಬೋದು, ಅವರಿಗೆ ಅವರ ತಕ್ಕ ಶ್ರಮಕ್ಕೆ ಸಂಪೂರ್ಣವಾದ ಒಂದು ರಿಕಗ್ನೈಸೇಷನ್ ಮತ್ತು ಗೌರವ ಮತ್ತು ಒಂದು ಲೆವೆಲ್ ಪ್ರಮೋಷನ್ ಅಂತಾನೂ ಹೇಳ್ಬೋದು. ನಾವಿಲ್ಲಿ ಒಂದು ಹೆಚ್ಚಿನ ಕಾರ್ಯಕ್ಷಮತೆ ಅವರ ಹತ್ರ ಬರುತ್ತೆ. ಮತ್ತು ಎಲ್ಲ ಕೆಲಸ ಕಾರ್ಯಗಳು ಅಚ್ಚುಕಟ್ಟಾಗಿ ಮಾಡುವ ಒಂದು ಅವರ ಹತ್ರ ಮನೋಬಲ ಯಾವುದೇ ರೀತಿ ಕೊರತೆ ಇರೋದಿಲ್ಲ. ರವಿ ಷಷ್ಠದಲ್ಲಿದ್ದಾಗ ಅದ್ಭುತವಾದ ಫಲವನ್ನೇ ಇಲ್ಲಿ ಕೊಡ್ತಾನೆ. ಜೊತೆಗೆ ಈಗ ರಾಜಕಾರಣಿಗಳಿಗೆ ಮತ್ತು ರಾಜಕೀಯದಲ್ಲಿ ಯಾರು ಇರ್ತಾರೆ ಅವರಿಗೆ ತುಂಬ ಉತ್ತಮ ಕಾಲ ಮತ್ತು ಎಲ್ಲ ರೀತಿಯ ಸಹಕಾರಗಳು ಸೌಕರ್ಯಗಳು ರಾಜಕೀಯದಿಂದಾಗಲಿ ನೀವು ಸರ್ಕಾರದಿಂದಾಗಿ ಪಡೆಯುವ ಸಾಧ್ಯತೆ ಕೂಡ ನಾವಿಲ್ಲಿ ರವಿ ಷಷ್ಠದಲ್ಲಿದ್ದಾಗ ನೋಡುವ ಸಾಧ್ಯತೆ ಇದೆ. ರವಿ ಒಟ್ಟಾರೆ 6ನೇ ಸ್ಥಾನದಲ್ಲಿ ಷಷ್ಠದಲ್ಲಿದ್ದಾಗ ಮತ್ತು ಈಗ ಕೋರ್ಟ್ ಕಚೇರಿ ಕೇಸುಗಳಲ್ಲಿ ಏನಾದರೂ ಹಿನ್ನಡೆ ಆಗಿತ್ತು ಅಂತಂದರೆ ಈ ಬರುವಂಥ 13ನೇ ತಾರೀಕಿನ ನಂತರ ಅದರಲ್ಲೆಲ್ಲ ನೀವು ಜಯ ಮತ್ತು ಒಂದು ಹಂತದ ಪ್ರೋಗ್ರೆಸ್ ಕೂಡ ನೋಡುವುದು, ನಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ ಮತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯನೇ ನೋಡ್ತೀರಾ. ಸೊ 6ನೇ ಸ್ಥಾನದಲ್ಲಿದ್ದಾಗ ರವಿ ಉತ್ತಮ ಫಲವನ್ನೇ ಇಲ್ಲಿ ಕೊಡ್ತಿದ್ದಾನೆ. ಜೊತೆಗೆ ಇವಾಗ ನೋಡಿದ್ರೆ ಬುಧನ ಸ್ಥಿತಿ ಕೂಡ ತುಂಬಾನೇ ಉತ್ತಮವಾಗಿದೆ. ಬುಧನ ಸ್ಥಿತಿನೂ ಕೂಡ 6ನೇ ಸ್ಥಾನದಲ್ಲಿ ಷಷ್ಠದಲ್ಲಿನೇ ಸ್ಥಿತನಾಗಿರೋದ್ರೆ ಒಂದು ರೀತಿ ಬುಧಾದಿತ್ಯ ಯೋಗ ಅಂತ ರವಿ ಮತ್ತೆ ಬುಧನ ಸಂಯೋಗ ತುಂಬ ಬುದ್ಧಿ ಚಾತುರ್ಯತೆ ಕೊಡ್ತಾನೆ. ಮತ್ತೆ ವಾಣಿ ಮತ್ತೆ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಒಂದು ಉನ್ನತ ಸ್ಥಿತಿಗೆ ಹೋಗುವ ಸಾಧ್ಯತೆ ಕೂಡ ನಾವಿಲ್ಲಿ ಬುಧ ಷಷ್ಠದಲ್ಲಿದ್ದಾಗ ರವಿಯ ಜೊತೆಗೆ ಇದ್ದಾಗ ತುಂಬ ಉತ್ತಮ ಫಲ ಕೊಡ್ತಾನೆ. ಬುಧನಿಂದ ನೋಡೋದಾದ್ರೆ ನಿಮ್ಮ ಅಚ್ಚುಕಟ್ಟಾದ ಕೆಲಸ ಕಾರ್ಯಗಳು ಎಲ್ಲ ರೀತಿ ಸಿಸ್ಟಮ್ಯಾಟಿಕ್ ಅಪ್ರೋಚ್ ಇರುತ್ತೆ ನಿಮ್ಮ ಕೆಲಸ ಕಾರ್ಯ. ಯಾರ್ಯಾರು ವರ್ಕಿಂಗ್ ಪ್ರೊಫೆಷನಲ್ ಇರ್ಬೋದು, ಇಲ್ಲ ವ್ಯಾಪಾರ ಮಾಡ್ತಿರ್ಬೋದು, ಅವರಿಗೆ ತುಂಬ ಉತ್ತಮವಾದ ಕಾಲವನ್ನು ನಾವು ಹೇಳ್ಬೋದು ಇಲ್ಲಿ. ಜೊತೆಗೆ ಇವರಿಗೆ ಮಾತು ವಾಣಿ ತುಂಬ ಚೆನ್ನಾಗಿರುತ್ತೆ, ಮಾನಸಿಕ ಸ್ಥಿತಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಬುಧನು ಕೂಡ ಷಷ್ಠದಲ್ಲಿದ್ದಾಗ ಈಗ ಸಹೋದ್ಯೋಗಿಗಳ ಸಹಕಾರ ಅಂದರೆ ನಿಮ್ಮ ಪ್ರೊಫೆಷನಲ್ಲಿ ನಿಮ್ಮ ಸಹಕಾರ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ಸಹೋದ್ಯೋಗಿಗಳಾಗಿರ್ಬೋದು, ಆ ಸಹಕಾರದಿಂದ ನೀವು ಹೊಸ ಕಾರ್ಯಗಳು ಮಾಡುವ ಸಾಧ್ಯತೆ ಇರುತ್ತೆ. ವ್ಯಾಪಾರದಲ್ಲಿ ಯಾರು ಇರ್ತಾರೋ ಮತ್ತು ಈಗ ನ್ಯೂಸ್ ಏಜೆನ್ಸೀಸ್ ಇರ್ಬೋದು, ಬೇರೆ ಯಾವುದೋ ಕನ್ಸಲ್ಟಿಂಗ್ ಫರ್ಮ್ ಮಾಡ್ತಿರ್ಬೋದು, ಯಾವುದೋ ಮಾರ್ಕೆಟಿಂಗ್ ಏಜೆನ್ಸಿ ಇರ್ಬೋದು, ಅಂಥವರಿಗೆ ಒಳ್ಳೆಯ ಟಾರ್ಗೆಟ್ ರೀಚ್ ಮಾಡುವಂಥ ಒಂದು ಅವರ ನೌಕರರಿಂದ ಯಾರು ಅವರ ಹತ್ರ ಕೆಲಸ ಮಾಡುವಂಥ ಕೆಲಸಗಾರರಿರ್ತಾರೆ ಅವರಿಂದ ಉತ್ತಮವಾದ ಲಾಭದ ನಿರೀಕ್ಷೆ ಕೂಡ ನಾವು ಬುಧನಿಂದ ಇಲ್ಲಿ ಷಷ್ಠದಲ್ಲಿದ್ದಾಗ ನಿರೀಕ್ಷೆ ಮಾಡುವ ಸಾಧ್ಯತೆ ಇದೆ. ಒಟ್ಟಾರೆ ಬುಧನು ಕೂಡ ತುಂಬ ಅದ್ಭುತ ಫಲವನ್ನೇ ಕೊಡ್ತಿದ್ದಾರೆ. ಎಲ್ಲಿವರೆಗೂ ಅಂದರೆ 25ನೇ ತಾರೀಕಿನವರೆಗೂ ಸ್ವಲ್ಪ ಶುಭ ಫಲವನ್ನು ಕೊಡ್ತಿದ್ದಾರೆ. ಯಾವಾಗ 25ನೇ ತಾರೀಕಿಗೆ ಸ್ಥಾನ ಪರಿವರ್ತನೆ ಆಗುತ್ತೆ, ಸಪ್ತಮಕ್ಕೆ ಸ್ಥಾನ ಪರಿವರ್ತನೆ ಆಗುತ್ತೆ. ಸ್ವಲ್ಪ ಅಲ್ಲಿ ಏನಾಗುತ್ತೆ, ಸ್ವಲ್ಪ ವಿನಾಕಾರಣ ಓಡಾಟಗಳು ಜಾಸ್ತಿ ಆಗುತ್ತೆ ಕೆಲಸ ಕಾರ್ಯಗಳ ಮೇಲೆ ಮುಂದೆ ನೆಕ್ಸ್ಟ್ ಒಂದು 5 ಡೇಸು. ಅದರಿಂದಾಗಿ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ. ಮತ್ತು ಸ್ವಲ್ಪ ನಿಮ್ಮಲ್ಲಿ ಮಾತಿನಿಂದಾಗಿ ನಿಮ್ಮ ಪತಿ ಪತ್ನಿಯರಾಗಿರ್ಬೋದು, ಇಲ್ಲಾಂದರೆ ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕಲಹಗಳನ್ನು ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಯಾವುದಾದ್ರು ರಾಜ್ಯ ಸಂಧಾನಗಳು ಕೂಡ ಮುರಿದು ಬೀಳುವ ಸಾಧ್ಯತೆ ಇರುತ್ತೆ. ನಿಮಗೆ ಮಾನಸಿಕ ಒತ್ತಡದಿಂದಾಗಿ ನರಸಂಬಂಧಿತ ಕಾಯಿಲೆಗಳು ಬರುವ ಉಲ್ಬಣ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ಸಪ್ತಮದಲ್ಲಿ ಬುಧನಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಸ್ವಲ್ಪ ಮಟ್ಟಿಗೆ 25ನೇ ತಾರೀಕಿಂದ ಎಚ್ಚರಿಕೆ ಇರುವುದು ಇಲ್ಲಿ ಅವಶ್ಯಕ ಅಂತ ಹೇಳ್ತೀವಿ. ಜೊತೆಗೆ ಈಗ ರಾಹುವಿನ ಸ್ಥಾನ ಲಾಭದಲ್ಲಿದೆ. ಲಾಭದಲ್ಲಿರೋ ರಾಹುವಿನ ಸ್ಥಾನ ಅದ್ಭುತವಾದ ಫಲವನ್ನೇ ಕೊಡ್ತಿದ್ದಾರೆ ಫೆಬ್ರವರಿ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ. ಯಾವ ರೀತಿಯ ಫಲವನ್ನು ಅಂದರೆ ಎಲ್ಲ ರೀತಿಯ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಕೂಡ ರಾಹುವಿನಿಂದಲೂ ನಿರೀಕ್ಷಣೆ ಮಾಡುವುದು. ಕೆಲಸ ಕಾರ್ಯಗಳಲ್ಲಿ ಹೊಸ ಥರದ ಮಾರ್ಗಗಳೇನು ಇಷ್ಟು ದಿವಸದಿಂದ ಮಾಡ್ಕೊಂಡು ಬಂದಿದೆ ಅದರಲ್ಲಿ ಒಂದು ಉನ್ನತ ಮಟ್ಟದ ಒಂದು ಅಭಿವೃದ್ಧಿ ಮತ್ತು ನಿಮ್ಮ ವ್ಯಾಪಾರದಲ್ಲಿ ಗ್ರಾಹಕರು ಹೆಚ್ಚಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ರಾಹುವಿನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ಮತ್ತು ನಿಮ್ಮ ಟ್ಯಾಲೆಂಟ್ ಉತ್ತಮ ಮಟ್ಟದ ಟ್ಯಾಲೆಂಟ್ ಇರುತ್ತೆ. ಮತ್ತು ಯಾವುದೇ ಥರದ ರೋಗಗಳಿಂದ ನೀವು ಇನ್ಫೆಕ್ಟೆಡ್ ಆಗಿದ್ರೆ ಇನ್ಫೆಕ್ಷನಿಂದ ಆಚೆ ಬರುವಂಥ ರೋಗ ಏನಾದರೂ ಮಿತಿ ಮೀರಿ ಹೋಗಿದ್ರೆ ಅದರಿಂದ ಆಚೆ ಬರುವಂಥ ಪ್ರಯತ್ನ ಮಾಡದೆ ಸಂಪೂರ್ಣವಾಗಿ ರೋಗ ಗುಣಮುಖವಾಗುವ ಸಾಧ್ಯತೆ ಇರುತ್ತೆ. ನಿಮ್ಮ ಸಂತಾನದಲ್ಲಿ ಸ್ವಲ್ಪ ಏನಾದರೂ ಏರುಪೇರು ವೈಮನಸ್ಸು ಇದ್ದರೂ ಕೂಡ ರಾಹು ಇಲ್ಲಿ ಸ್ವಲ್ಪ ಮಟ್ಟಿಗೆ ಶಮನ ಮಾಡುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಮತ್ತು ಸಹಕಾರ ತುಂಬ ಚೆನ್ನಾಗಿ ಸಿಗುತ್ತೆ ನಿಮಗೆ, ಸಾರ್ವಜನಿಕರಿಂದ ಆಗಿರ್ಬೋದು, ಇಲ್ಲಾಂದರೆ ನಿಮ್ಮ ಮಿತ್ರರಿಂದ ಆಗಿರ್ಬೋದು. ಮಿತ್ರರಿಂದ ಸಹಾಯ ತಗೊಂಡು ಯಾವುದೋ ಒಂದು ಹೊಸ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅನುಕೂಲ ಮಾಡುವ ಸಾಧ್ಯತೆಯಲ್ಲಿ ರಾಹುವಿನಿಂದ ನಾವು ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ಮತ್ತು ಯಾರೀಗ ಪ್ರೀತಿ ಪ್ರೇಮ ಪ್ರಕರಣಗಳಿರ್ಬೋದು, ಅವರು ಪ್ರಪೋಸಲ್ ಮಾಡಿದ್ರೆ ಈ ಸಮಯದಲ್ಲಿ ಅದು ಯಶಸ್ವಿ ಆಗುವ ಸಾಧ್ಯತೆ ಕೂಡ, ಮತ್ತು ಪ್ರೇಮ ವಿವಾಹ ಆದರೆ ಕೂಡ ಪ್ರೇಮ ವಿವಾಹ ಆಗುವ ಸಾಧ್ಯತೆ ಕೂಡ ನಾವು ರಾಹು ಲಾಭದ ಸ್ಥಾನದಲ್ಲಿದ್ದಾಗ ನಾವು ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ ಈ ಬರುವ ತಿಂಗಳಲ್ಲಿ. ಜೊತೆಗೆ ಗುರುವಿನ ಸ್ಥಾನ ತೃತೀಯದಲ್ಲಿರೋದ್ರಿಂದ ಗೋಚಾರದ ಗುರು ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಯಾವ ರೀತಿಯ ಸಮಸ್ಯೆ ಮಾಡ್ತಾನೆ ಗುರು ಇಲ್ಲಿ ತೃತೀಯದಲ್ಲಿದ್ದಾಗ ಅಂತ ನೋಡಿ, ಸಾಮಾಜಿಕ ಜೀವನದಲ್ಲಿ ನೀವು ಓಡಾಟ ಜಾಸ್ತಿ ಆಗಿರುತ್ತೆ. ಅದರಿಂದಾಗಿ ಬೇರೆ ನಿಮ್ಮ ಕೆಲಸ ಕಾರ್ಯಗಳಿಗಿಂತ ಬೇರೆಯವರ ಕೆಲಸ ಕಾರ್ಯಗಳಲ್ಲಿ ನೀವು ಜಾಸ್ತಿ ಇಂಟ್ರೆಸ್ಟ್ ಕೊಟ್ಟು ಮಾಡುವ ಸಾಧ್ಯತೆ ಇರುತ್ತೆ. ಜೊತೆಗೆ ಮಧ್ಯಸ್ಥಿಕೆ ವಹಿಸಿ ನೀವು ಬೇರೆಯವರ ಕೆಲಸ ಕಾರ್ಯಗಳಲ್ಲಿ ತಲೆ ಹಾಕೋದು, ಆ ಮಧ್ಯಸ್ಥಿಕೆ ವಹಿಸಿ ರಾಜಿ ಸಂಧಾನ ಮಾಡೋಕ್ಕೆ ಹೋದರೆ ಆ ತಲೆದಂಡ ನೀವೇ ಕೊಡ್ತೀರಾ. ಮತ್ತು ಸ್ವಲ್ಪ ಎಚ್ಚರಿಕೆ ಏನಿರಬೇಕು ಅಂದರೆ, ಇಲ್ಲಿ ಯಾವುದೇ ಥರದ ನೀವು ಡಾಕ್ಯುಮೆಂಟೇಷನ್ಗೆ ನೀವು ಶ್ಯೂರಿಟಿಯಾಗಿ ಸೈನ್ ಹಾಕೋದು, ಬ್ಯಾಂಕಿಗೆ ಸೈನ್ ಹಾಕೋದು, ಮಧ್ಯಸ್ಥಿಕೆ ವಹಿಸೋದು, ಹಣ ಕೊಡಿಸೋದು, ಮಿತ್ರರಿಗಾಗಲಿ ಇಲ್ಲ ಸಂಬಂಧಿಕರಲ್ಲಿ ತಗೊಳ್ಳೋದು ಕೊಡೋದು, ಈ ಥರದ್ದು ಏನಾದರೂ ಮಾಡಿದ್ರೆ ಅದರಿಂದಾಗಿ ತಲೆದಂಡ ನಿಮ್ಮದೇ ಆಗೋದು. ಮತ್ತು ನೀವೆಂದೇ ಕೈಯಿಂದ ಕೊಡುವಂಥ ಪರಿಸ್ಥಿತಿ ಎದುರಾಗುವ ಸಾಧ್ಯತೆ ನಾವು ಗುರುವಿನಿಂದ ಇಲ್ಲಿ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಜೊತೆಗೆ ಶುಭ ಕಾರ್ಯಗಳಂದರೆ ಮದುವೆ ಕಾರ್ಯಗಳು ಸ್ವಲ್ಪ ಮಟ್ಟಿಗೆ ವಿಳಂಬಗಳಾಗುವ ಸಾಧ್ಯತೆ ಕೂಡ ಗುರುವಿಂದ ನಾವಿಲ್ಲಿ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಮತ್ತು ನಿಮ್ಮ ತಂದೆಯ ಸಹಕಾರ ಸಿಗದೇ ಇರುವುದು, ಆ ನಿರೀಕ್ಷೆ ಕೂಡ ನಾವಿಲ್ಲಿ ಗುರು ತೃತೀಯದಲ್ಲಿದ್ದಾಗ ನಾವು ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಜೊತೆಗೆ ದೂರದ ಪ್ರಯಾಣ, ಊರು ಬಿಟ್ಟು ಊರಿಗೆ ಹೋಗುವಂಥ ಒಂದು ಅವಕಾಶಗಳು ಕೂಡ ನಿಮಗಿರುತ್ತೆ. ಅದು ಕೆಲಸ ಕಾರ್ಯಗಳ ಮೇಲೆ ಆಗ್ಬೋದು, ಇಲ್ಲ ಯಾವುದಾದ್ರೂ ಒಂದು ಕಾರ್ಯಗಳ ಮೇಲೆ ಆಗ್ಬೋದು, ನಿಮ್ಮ ಶುಭ ಕಾರ್ಯಗಳ ಮೇಲೆ ಆಗ್ಬೋದು. ಆ ಥರದ ದೂರದ ಪ್ರಯಾಣ ಮತ್ತು ಶುಭ ಕಾರ್ಯಗಳಿಗೆ ಧನದ ನಷ್ಟ, ಧನದ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು, ಇಲ್ಲ ಅಂದರೆ ಧನ ಹೂಡಿಕೆ. ಶುಭ ಕಾರ್ಯಗಳು ಏನೋ ಒಂದು ಕಾರ್ಯಗಳು ಮಾಡಬೇಕಾದ್ರೆ ಅದಕ್ಕೆ ಧನ ನಿಮ್ಮಿಂದ ಸಹಾಯ ಕೇಳ್ತಾರೆ. ಸೊ ಅದರಿಂದಾಗಿ ಸ್ವಲ್ಪ ಹಣಕಾಸಿನ ಮುಗ್ಗಟ್ಟು ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಸೊ ಈ ರೀತಿಯ ಫಲಾಫಲಗಳು ಸ್ವಲ್ಪ ಫೆಬ್ರವರಿ ತಿಂಗಳಲ್ಲಿ ಗುರುವಿಂದ ನಾವು ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಜೊತೆಗೆ ಶನೇಶ್ವರನ ಸ್ಥಿತಿ ಚತುರ್ಥದಲ್ಲಿದೆ. ಚತುರ್ಥದಲ್ಲಿರುವಂಥ ಶನೇಶ್ವರ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಗೋಚಾರದಲ್ಲಿ ಯಾವ ರೀತಿಯ ಫಲ ಕೊಡ್ತಾರೆ ಅಂದರೆ ಸ್ವಲ್ಪ ಸೋಮಾರಿತನ ನಿಮ್ಮಲ್ಲಿ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಸೊ ಆ ಸೋಮಾರಿತನ ಜಾಸ್ತಿ ಆಗಿದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆಗಳು ಆಗುವ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ನಿಮ್ಮ ಸಂಪೂರ್ಣವಾಗಿ ಮನಸ್ಸು ಕೊಟ್ಟು ಕೆಲಸ ಮಾಡದೇ ಇರುವುದರಿಂದ ಸ್ವಲ್ಪ ಈ ರೀತಿಯ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಆಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ಸ್ವಲ್ಪ ಶತ್ರುತ್ವದ ಭಾವನೆ ಅಂತಂದರೆ ನಿಮ್ಮ ಕುಟುಂಬದಲ್ಲಾಗಿರ್ಬೋದು, ಆ ಥರದ ಶತ್ರುತ್ವದ ಭಾವನೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡುವ, ಕುಟುಂಬದವರಿಗೆ ನೀವು ವೈರತ್ವದ ಥರ ನೀವು ಕುಟುಂಬದವರನ್ನ ಶತ್ರುಗಳನ್ನಾಗಿ ಟ್ರೀಟ್ ಮಾಡುವಂಥ ಒಂದು ಸಂದರ್ಭ ಎದುರಾಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ನೀವು ಆ ಶತ್ರುಗಳ ಮೇಲೆ ಒಂದು ಹಂತದ ಕಿರಿಕಿರಿ, ಅವರು ನಿಮ್ಮ ಮೇಲೆ ಕಿರಿಕಿರಿ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ಶನೇಶ್ವರರಿಂದ ನಿರೀಕ್ಷೆ ಮಾಡ್ಬೋದು. ಸ್ವಲ್ಪ ವ್ಯಾಪಾರಸ್ಥರಿಗೆ, ನೌಕರಸ್ಥರಿಗೆಲ್ಲ ವ್ಯಾಪಾರಸ್ಥರಿಗೆ ಸ್ವಲ್ಪ ಮಟ್ಟಿನ ಕಿರಿಕಿರಿ, ಅವರಿಗೆ ಕಾಂಪಿಟೇಷನ್ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಅವರ ಸಹೋದ್ಯೋಗಿಗಳಿಂದಲೇ ಸ್ವಲ್ಪ ಕಾಂಪಿಟೇಷನ್, ಸ್ವಲ್ಪ ಇನ್ಫಾರ್ಮೇಷನ್ ಲೀಕ್ ಆಗಿ ಬೇರೆಯವರು ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಲಾಭವನ್ನು ಕಡಿಮೆ ಆಗುವ ಸಾಧ್ಯತೆ ಕೂಡ ಇಲ್ಲಿ ಶನೇಶ್ವರರಿಂದ ನಾವು ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಸೊ ಒಟ್ಟಾರೆ ಶನೇಶ್ವರನು ಕೂಡ ಅಷ್ಟೊಂದು ಶುಭ ಫಲ ಕೊಡ್ತಾ ಇಲ್ಲ. ಶನೇಶ್ವರನಿಗೆ ಸ್ವಲ್ಪ ಪರಿಹಾರ ಮಾಡ್ಕೊಳ್ಳೋದು ಇಲ್ಲಿ ಅವಶ್ಯಕ ಅಂತ ಹೇಳ್ತೀವಿ. ಜೊತೆಗೆ ನಾವು ಕುಜನ ನೋಡೋದಾದರೆ ಕುಜನ ಸ್ಥಿತಿ ಅಷ್ಟಮದಲ್ಲಿದ್ದಾನೆ. ಕುಜನ ಸ್ಥಿತಿನೂ ಕೂಡ ತುಂಬ ಅಷ್ಟೊಂದು ಚೆನ್ನಾಗಿಲ್ಲ. ಅಷ್ಟಮದಲ್ಲಿದ್ದಾಗ ಕುಜ ಸ್ವಲ್ಪ ನಾನಾ ರೀತಿಯ ಕಷ್ಟಗಳನ್ನೇ ಇಲ್ಲಿ ಕೊಡ್ತಾನೆ. ಯಾವ ರೀತಿಯ ಕಷ್ಟಗಳು ಅಂತಂದರೆ ಹಣಕಾಸಿನ ಕಷ್ಟ, ಧನದ ನಷ್ಟ ಕೂಡ ಇಲ್ಲಿ ಕುಜ ಸೂಚನೆ ಮಾಡ್ತಾನೆ. ಮೂರನೇ ವ್ಯಕ್ತಿ ಮಾಡಿದ ತಪ್ಪಿಗೆ ನೀವು ದಂಡ ತೆರುವಂಥ ಸಾಧ್ಯತೆ ಕೂಡ ಇಲ್ಲಿ ಕುಜನಿಂದನೂ ನಾವು ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಮತ್ತು ಯಾರಾದರೂ ಈಗ ಬೆಟ್ಟಿಂಗು, ಕ್ರಿಕೆಟ್ ಮೇಲೆ ಬೆಟ್ಟಿಂಗು, ಜೂಜು ಮತ್ತು ಲಾಟ್ರಿ ಈ ಥರದ ಮೇಲೆ ನೀವು ದುಡ್ಡನ್ನು ಹೂಡಿಕೆ ಮಾಡಿದ್ರೆ ಅದರಿಂದ ನಷ್ಟವನ್ನೇ ಆಗುವ ಸಾಧ್ಯತೆ ಕೂಡ ಕುಜನಿಂದ ನಾವಿಲ್ಲಿ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಜೊತೆಗೆ ಯಾರಾದರೂ ವಾಹನಗಳಿಂದ ದುರ್ಘಟನೆಗಳು ಆಗುವ ಸಾಧ್ಯತೆ ಕೂಡ ಕುಜನಿಂದ ನಾವು ನಿರೀಕ್ಷಣೆ ಮಾಡುವ, ಅದರಿಂದ ಹಾಸ್ಪಿಟಲೈಸೇಷನ್ ಕೂಡ ಆಗುವ ಸಾಧ್ಯತೆ ಕೂಡ ಕುಜ ಅಷ್ಟಮದಲ್ಲಿದ್ದಾಗ ಸೂಚನೆ ಮಾಡ್ತಾನೆ. ಜೊತೆಗೆ ನಿಮ್ಮ ವಾಹನಗಳಿರ್ಬೋದು, ಯಂತ್ರಗಳಿರ್ಬೋದು, ಯಂತ್ರೋಪಕರಣಗಳಿರ್ಬೋದು, ಎಲೆಕ್ಟ್ರಾನಿಕ್ಸ್ ಇಕ್ವಿಪ್ಮೆಂಟ್ಸ್ ಇರ್ಬೋದು, ಇಲ್ಲ ಎಲೆಕ್ಟ್ರೋ ಮೆಕ್ಯಾನಿಕಲ್ ಇಕ್ವಿಪ್ಮೆಂಟ್ಸ್ ಇರ್ಬೋದು, ಅದರಲ್ಲಿ ಸಣ್ಣ ಪುಟ್ಟ ರಿಪೇರಿಗಳಾಗುವ ಸಾಧ್ಯತೆ ಇದೆ. ನೀವು ಅದರ ಮೇಲೆ ಧನ ವ್ಯಯ ಮಾಡಿ ಹೊಸ ಮಷಿನ್ ಆಗ್ಬೋದಿಲ್ಲ, ರಿಪೇರಿಗೆ ಈ ಥರದ ದುಡ್ಡನ್ನು ದುಂದು ವೆಚ್ಚವಾಗಿ ಮಾಡುವ ಸಾಧ್ಯತೆ ಕುಜ ಅಷ್ಟಮದಲ್ಲಿದ್ದಾಗ ನಿರೀಕ್ಷಣೆ ಮಾಡುವುದು. ಸ್ವಲ್ಪ ಕುಜನಿಗೆ ಪರಿಹಾರ ಮಾಡ್ಕೊಳ್ಳೋದು ತುಂಬ ಅವಶ್ಯಕ ಅಂತ ನಾವಿಲ್ಲಿ ಹೇಳ್ತೀವಿ. ಜೊತೆಗೆ ಕೇತುವಿನ ಸ್ಥಾನ ಪಂಚಮದಲ್ಲಿದ್ದಾನೆ. ಕೇತುವಿನ ಸ್ಥಾನ ಪಂಚಮದಲ್ಲಿ ಅಷ್ಟೊಂದು ಶುಭ ಫಲವನ್ನು ಕೊಡೋದಿಲ್ಲ. ಮುಖ್ಯವಾಗಿ ಸ್ತ್ರೀಯರಿಗೆ ಸ್ವಲ್ಪ ತುಂಬ ಎಚ್ಚರಿಕೆಯಿಂದ ಇರಬೇಕು. ಅವರು ಏನಾದರೂ ಗರ್ಭಧಾರಣೆ ಮಾಡಿದರೆ ಅವರಿಗೆ ಸ್ವಲ್ಪ ಗರ್ಭಪಾತ ಆಗುವ ಸಾಧ್ಯತೆ, ಇಲ್ಲಾಂದರೆ ಗರ್ಭಕೋಶದ ಸಂಬಂಧಿತ ಸಮಸ್ಯೆಗಳು ಉಲ್ಬಣ ಆಗುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಸಂತಾನದಲ್ಲಿ ಹುಟ್ಟುವ ಸಂತಾನದಲ್ಲಿ ಏರುಪೇರುಗಳಾಗುವುದು, ಇಲ್ಲಾಂದರೆ ಸಿಸರಿನ್ ಆಗುವ ಡೆಲಿವರಿ ಆಗುವವರಿಗೆ ಸಿಸರಿನ್ಸ್ ಅಂತ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡೋದು. ಆದರೆ ಕೇತು ಪಂಚಮದಲ್ಲಿದ್ದಾಗ ಇನ್ನೊಂದು ಒಂದು ಒಳ್ಳೆಯ ಫಲ ಏನಂದರೆ ಸ್ವಲ್ಪ ಜ್ಞಾನಕಾರಕನಾಗ್ತಾನೆ. ಯಾರಾದರೂ ಹೆಚ್ಚಿನ ವಿದ್ಯಾಭ್ಯಾಸ ಅದನ್ನು ಮಾಡುವಂಥವರಿಗೆ ಸ್ವಲ್ಪ ಮಟ್ಟಿಗೆ ಅವಕಾಶ ಅನುಕೂಲಗಳು ಕೂಡ ಮಾಡುವ ಸಾಧ್ಯತೆ ಇರುತ್ತೆ. ಆದರೆ ಕೇತು ಪಂಚಮದಲ್ಲಿ ಅಷ್ಟೊಂದು ಮಿಶ್ರ ಫಲನೇ ಕೊಡ್ತಾನೆ. ಆದರೆ ಸ್ವಲ್ಪ ಈ ಸ್ತ್ರೀಯರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ಕೇತುನು ಕೂಡ ಸ್ವಲ್ಪ ಸಣ್ಣ ಪುಟ್ಟ ಅಗ್ನಿ ಅನಾಹುತಗಳನ್ನು ಕೂಡ ಇಲ್ಲಿ ಮಾಡುವ ಸಾಧ್ಯತೆ ಇರುತ್ತೆ. ಹರಿತವಾದ ಆಯುಧಗಳಿರ್ಬೋದು, ನೀವು ಕಿಚನಲ್ಲಿ ಏನಾದರೂ ಅಡುಗೆ ಮಾಡುವ ಸಮಯದಲ್ಲಿ ಸ್ವಲ್ಪ ಕೈ ಕಟ್ಟಾಗೋದು, ಇಲ್ಲಾಂದರೆ ಗ್ಯಾಸಿನಿಂದ ಸುಡುವಂಥದ್ದು, ಇದೆಲ್ಲ ಕೂಡ ನಾವು ಕೇತು ಪಂಚಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಸೊ ಒಟ್ಟಾರೆ ಈ ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ನಾವು ಸಾಧಾರಣದಿಂದ ಮಿಶ್ರ ಫಲ ಅಂತ ನಾವಿಲ್ಲಿ ನಿರೀಕ್ಷಣೆ ಮಾಡುವುದು. ಇವರ ಪರಿಹಾರ ಏನು ಮಾಡ್ಕೋಬೇಕು ಅಂತಂದರೆ ಕುಜನಿಗೆ ಪರಿಹಾರ ಮಾಡ್ಕೊಳ್ಳೋದು ಅವಶ್ಯಕ ಅಂತ ಹೇಳ್ತೀವಿ. ಸುಬ್ರಹ್ಮಣ್ಯನಿಗೆ ಮಂಗಳವಾರ ದಿವಸ 4 ಮಂಗಳವಾರ ನೀವು ಹಾಲಿನ ಅಭಿಷೇಕ ಮಾಡೋದಿಲ್ಲ ತುಂಬ ಅವಶ್ಯಕ. ಇಲ್ಲ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗುವ ಸಾಧ್ಯತೆ ಇತ್ತಂದರೆ ಹೋಗಿ ಬರುವುದು ತುಂಬ ಸೂಕ್ತ ಅಂತ ಹೇಳ್ತೀವಿ. ಜೊತೆಗೆ ಗುರುವಿಗೆ ಈಶ್ವರನ ಆರಾಧನೆ ಸೋಮವಾರ ಇಲ್ಲ ಅಂತೆ ಗುರುವಾರದ ದಿವಸ ಗುರುವಿಗೆ ಪ್ರಾರ್ಥನೆ ಮಾಡುವುದರಿಂದನೂ ಕೂಡ ಈ ರೀತಿಯ ಸಮಸ್ಯೆಗಳು ಕೂಡ ನಾವು ಕಡಿಮೆ ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ಶನೇಶ್ವರಿಗಂತೂ ಇನ್ನೂ ಅರ್ಧಾಷ್ಟಮ ಶನಿ ಅಂತ ಹೇಳ್ತೀವಿ ಚತುರ್ಥ ಸ್ಥಾನದಲ್ಲಿದ್ದಾಗ. ಶನೇಶ್ವರಿಗೂ ಕೂಡ ಶನೇಶ್ವರನ ಮಂತ್ರ ಶನಿವಾರ ದಿವಸ ಅವರಿಗೆ ಎಳ್ಳು ದಾನ ಮಾಡೋದ್ರಿಂದ ಸ್ವಲ್ಪ ಈ ರೀತಿಯ ಸಮಸ್ಯೆಗಳನ್ನು ನಾವಿಲ್ಲಿ ಕಡಿಮೆ ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ಒಟ್ಟಾರೆ ಈ ಕನ್ಯಾ ರಾಶಿಯವರಿಗೆ ನಾವು ಸಾಧಾರಣದಿಂದ ಮಿಶ್ರ ಫಲ ಅಂತ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ಕನ್ಯಾ ರಾಶಿಯವರಿಗೆ ಮಿಶ್ರ ಫಲ ಅಂತ ಗುರೂಜಿಯವರು ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ನಾನು ಮುಂಚೆನೇ ಹೇಳಿದ್ದೇನೆ, ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ ಗುರೂಜಿಯವರನ್ನು ಉಚಿತವಾಗಿ ನೇರ ಭೇಟಿ ಮಾಡಿ ಪ್ರತಿ ಮಂಗಳವಾರ ಬುಧವಾರ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಜೊತೆಗೆ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂತಹ ದೂರವಾಣಿ ಸಂಖ್ಯೆಗೆ ಕರೆ ಮಾಡುವುದರ ಮುಖಾಂತರವಾಗಿ ಕೂಡ ತಾವು ತಮ್ಮ ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡ್ಬೋದು. ಅದಲ್ಲದೆ ಕೂಡ ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯವನ್ನು ಕಮೆಂಟ್ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ತಾವು ತಮ್ಮ ಸಮಸ್ಯೆಯನ್ನು ನಮ್ಮೊಂದಿಗೆ ಹಂಚ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.